ಶಾಸಕರ ಹತ್ರ ಊರ್ ಕೆಲ್ಸಕ್ಕೆ ಹೋಗಿ ಕೇಳಕ್ ಹೋಗಿದ್ದಕ್ಕೆ ಯಾಕೆ ಹೋದ್ರಿ ಅಂತ ಹೇಳ್ಬಿಟ್ಟು ನಿರ್ದೇಶಕಗಳು ನೀವು ಯಾರನ್ನೂ ಕೇಳಿದ್ರೆ ಒಂದು ಮನೆಯಲ್ಲಿ ಕೂತ್ಕೊಂಡು ಸೆಲೆಕ್ಷನ್ ಮಾಡಿಬಿಟ್ಟು ಇವತ್ತು ಮೊನ್ನೆ ಸೊಸೈಟಿ ಎಲೆಕ್ಷನ್ ಅಧ್ಯಕ್ಷರ ಎಲೆಕ್ಷನ್ ಆಗಿದೆ.
ಯಾರು ಹೇಳಿದ್ರೆ ಅವರು ಏಕಾಏಕಿ ನಾಲ್ಕು ಜನ ಒಂದು ಮನೆಯಲ್ಲಿ ಕೂತ್ಕೊಂಡು ಬಂದು ಅವರು ಮೊನ್ನೆ
ಆರನೇ ತಾರೀಕು ಇದ್ದಿದ್ದ ಚುನಾವಣೆ ಐದನೇ ತಾರೀಕೆ ಮಾಡಿ ಕಾಂಗ್ರೆಸ್ ಅವರು, ನಾವು ಕಾಂಗ್ರೆಸ್ ಅವ್ರು ಬಂಡಾಯ ಏನಿಲ್ಲ, ನಮ್ಮ ಪಕ್ಷ ನಾವು ಇವಾಗ ಇನ್ನ ಬಂದಿಲ್ಲ ಅಂದ್ಕೊಂಡ್ಬಿಟ್ಟಿದ್ದಾರೆ. ಇವರು ಬ್ರಿಟಿಷ್ ಅವ್ರು ಇದ್ದಂಗಿದ್ದಾರೆ ಮೋಸ್ಟ್ಲಿ.
ಇದು ನಮ್ಮ ಹಿಡಿತದಲ್ಲೇ ಇರ್ಬೇಕು ಈ ಗ್ರಾಮ ಅಂತ ಅನ್ಬಿಟ್ಟು ಇಲ್ಲಿ ಶಾಸಕರು ಚೇಂಜ್ ಆದ್ರು, ಸಚಿವರು ಚೇಂಜ್ ಆದ್ರು, ಗೌರ್ಮೆಂಟ್ ಚೇಂಜ್ ಆಯ್ತು.
ಹಾ
ಬಟ್ ಯಾರೇ ಬಂದ್ರು ಕೂಡ ಇಲ್ಲಿ ನಾವೇ ಹಚ್ಚಾಕೊಂಡ್ಬಿಟ್ಟಿದ್ದಾರೆ ನಾಯಕರು ಅಂತ ಅಂದ್ಬಿಟ್ಟು ಹಣೆ ಮೇಲೆ ಹಚ್ಚಾಕನ್ನ ಜಿ ಪಿ ಎ ಹೋಲ್ಡರ್ಗಳ ತರ ಇದ್ದಾರೆ. ಅವ್ರುಗಳು ನಮ್ಮನ್ನ ಬಿಟ್ಬಿಟ್ಟು ನೀವು ಹೋದ್ರೆ ನಿಮ್ಮನ್ನ ನಾವೇನು ಬಿಳಿ ಬಟ್ಟೆಗಳನ್ನ, ಮೆಟ್ರೋ ಶೂಗಳನ್ನ, ಇನೋವಾ ಕಾರ್ಗಳನ್ನ ಅಷ್ಟೇ ನೋಡ್ಬೇಡ್ರಿ. ಹಿಂದ್ಗಡೆ ಇರ್ತಕ್ಕಂಥ ಹವಾಯಿ ಚಪ್ಪಲಿಗಳನ್ನ, ಟ್ರ್ಯಾಕ್ಟರ್ ಜೆ ಸಿ ಬಿಗಳನ್ನ, ಮೂರನೇ ಲೈನ್ ನಾಲ್ಕನೇ ಲೈನ್ ಅಲ್ಲಿ ಇರ್ತಕ್ಕಂಥ ದುಡಿತಕ್ಕಂಥ ಜೀವಿಗಳಿಗೆ ಅವ್ರನ್ನ ಸ್ವಲ್ಪ ದಯವಿಟ್ಟು ಗುರುತಿಸ್ರಿ.
ಮುತ್ಸಂದ್ರ ವಿ ಎಸ್ ಎಸ್ ಎನ್ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಿರ್ದೇಶಕ ಶ್ರೀನಿವಾಸ್ ಸೇರಿದಂತೆ ನೂರಾರು ಕಾರ್ಯಕರ್ತರ ಕಡೆಗಣನೆ. ದಿನಾಂಕ ಬದಲಿಸಿ ಅಧ್ಯಕ್ಷರ ಆಯ್ಕೆ ಮಾಡಿದ್ದಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರಿಂದ ಅಸಮಾಧಾನ. ಈ ಎಲ್ಲ ದೃಶ್ಯಗಳನ್ನು ಕಂಡಾಗ ಮೇಲ್ನೋಟಕ್ಕೆ ಮುತ್ಸಂದ್ರ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಯಿಲ್ಲ ಎಂಬುದು ಸಾಬೀತಾಗುತ್ತದೆ. ಮುತ್ಸಂದ್ರ ವಿ ಎಸ್ ಎಸ್ ಎನ್ ನಿರ್ದೇಶಕರ ಚುನಾವಣೆ ಜನವರಿ ಇಪ್ಪತ್ತರಂದು ನಿಗದಿಯಾಗಿದ್ದು, ನಲವತ್ತಕ್ಕೂ ಹೆಚ್ಚು ನಾಮಪತ್ರಗಳ ಸಲ್ಲಿಕೆಯಾಗಿದ್ದು ಮೂರು ಗುಂಪುಗಳಾಗಿತ್ತು. ಆ ಎಲ್ಲ ಗುಂಪುಗಳನ್ನು ಸಮದೂಗಿಸಿ ಎಲ್ಲರನ್ನೂ ಕೂಡ ಮನವೊಲಿಸಿ ಅವಿರೋಧವಾಗಿ ನಿರ್ದೇಶಕರನ್ನು ಆಯ್ಕೆ ಮಾಡಿತ್ತು. ಆಯ್ಕೆ ಮಾಡಿದ ಸಮಿತಿ ಫೆಬ್ರವರಿ ಆರರಂದು ಚುನಾವಣೆಯನ್ನು ನಿಗದಿ ಮಾಡಲಾಗಿತ್ತು. ಆದರೆ ಒಂದು ದಿನ ಬೇಗ ಐದನೇ ತಾರೀಕಿನಂದೇ ಚುನಾವಣೆಯನ್ನು ಮಾಡಿ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಕೂಡ ಆಯ್ಕೆ ಮಾಡಲಾಗಿತ್ತು. ಇನ್ನು ಕೃಷ್ಣಾರೆಡ್ಡಿ ಸೇರಿದಂತೆ ನೂರಾರು ಕಾರ್ಯಕರ್ತರು ಇಂದು ಮುತ್ಸಂದ್ರ ವಿ ಎಸ್ ಎಸ್ ಎನ್ ಬಳಿ ಜಮಾಯಿಸಿ ನಿರ್ದೇಶಕರಾದ ಶ್ರೀನಿವಾಸ್ ಅವರಿಗೆ ಪ್ರಮಾಣ ಪತ್ರವನ್ನು ನೀಡುವ ಮುಖಾಂತರವಾಗಿ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಯನ್ನು ಖಂಡಿಸಿದ್ದಾರೆ. ನಾವೆಲ್ಲರೂ ಕೂಡ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರು, ನಾವೆಲ್ಲ ರಕ್ತ ಚೆಲ್ಲಿದ್ದೇವೆ, ಹಸಿವಿನಿಂದ ಕೆಲಸ ಮಾಡಿದ್ದೇವೆ. ಆದರೆ ಈಗ ಕೆಲವು ವೈಟ್ ಕಾಲರ್ ಕಾರ್ಯಕರ್ತರು ಬಂದು ಹಣೆಪಟ್ಟಿಯನ್ನು ಹಚ್ಚಿಕೊಂಡು ನಾವೇ ನಾಯಕರು ಎಂದಿದ್ದಾರೆ. ನಾವು ಶಾಸಕರನ್ನ ಗ್ರಾಮದ ಅಭಿವೃದ್ಧಿಗಾಗಿ ಭೇಟಿ ಮಾಡಿದ್ದೆ ತಪ್ಪಾಯಿತಾ ಎಂಬ ಪ್ರಶ್ನೆಯೊಂದಿಗೆ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಯನ್ನು ಖಂಡಿಸಿ ಅಸಮಾಧಾನ ವ್ಯಕ್ತಪಡಿಸಿ ಶಾಸಕರಲ್ಲಿ ಮೊರೆ ಹೊಕ್ಕು ನಮ್ಮನ್ನು ಕೂಡ ಗುರುತಿಸಿ ಎಂದು ಮನವಿ ಮಾಡಿದ್ದಾರೆ.
ನಮ್ಮ ಶಿವಪ್ರಸಾದ್ ಇರ್ಬೋದು, ನಮ್ಮ ಪವನ್ ವೆಂಕಟಸ್ವಾಮಿ ಅವರು ಇರ್ಬೋದು, ಎಲ್ಲ ನಮ್ಮ ಮಹೇಶ್ ಅವರು ಅವರು ಸಹ ಇನ್ನೇನು ಕೆಲವೇ ದಿನಗಳಲ್ಲಿ ಅವರು ಸಹ ನಿರ್ದೇಶಕರಾಗಿ ಆಯ್ಕೆ ಆಗ್ತಾ ಇದ್ದಾರೆ. ಈಗಾಗಲೇ ಅವರ ಹೆಸರನ್ನು ನಾವು ಕಳಿಸಿದ್ದೀವಿ. ಇವತ್ತು ನಮ್ಮ ಎಲ್ಲರ ಪರವಾಗಿ ಅವರನ್ನು ಅಭಿನಂದನೆಗಳು ಏನು ಸಲ್ಲಿಸ್ತಾ ಇದ್ದೀವಿ ಅಂದ್ರೆ, ಅವಿವಿರೋಧಿಯಾಗಿ ಆಯ್ಕೆ ಆಗಿರೋದಕ್ಕೆ ಅವರಿಗೆ ವಿಶೇಷವಾಗಿ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. ಆರನೇ ತಾರೀಕು ಇದ್ದಿದ್ದು ಏನು ಅನ್ನೋದು ಗೊತ್ತಾಗಿಲ್ಲ, ಅದನ್ನ ಹೊಡೆದಾಕ್ಬಿಟ್ಟು ಐದನೇ ತಾರೀಕು ಮಾಡಿಬಿಟ್ಟಿದ್ದಾರೆ. ಯಾಕಂದ್ರೆ ಐದನೇ ತಾರೀಕು ನಾವೆಲ್ಲ ಔಟ್ ಆಫ್ ಕಂಟ್ರಿಯಲ್ಲಿ ಇದ್ವಿ, ನಾವು ಬರೋ ಒಳಗಡೆ ಮಾಡಿಬಿಟ್ಟಿದ್ದಾರೆ. ಅವ್ರಿಗೂ ಏನು ಬುದ್ಧಿ ಕೊಟ್ಟರೆ ಏನೋ ಗೊತ್ತಿಲ್ಲ. ನಮ್ಮ ಎಲ್ಲ ನಿರ್ದೇಶಕರು ಸೇರಿ ಆವತ್ತು ಮಾಡಿರ್ಬೋದು. ಆದ್ರೂ ನಾವು ಇಲ್ದಿರೋದಕ್ಕೋಸ್ಕರ ಮತ್ತೊಮ್ಮೆ ಅವ್ರನ್ನೆಲ್ಲ ಕರೆಸಿ ಅವರಿಗೆ ಮತ್ತೆ ಅವರಿಗೆ ಎಲ್ಲರ ಪರವಾಗಿ ಪ್ರಮಾಣ ಪತ್ರವನ್ನು ನಮ್ಮ ಸಿ ಇ ಒ ಆಗಿರ್ತಕ್ಕಂಥ ನಾಗೇಶ್ ಅವರ ಒಂದು ಅವರ ನೇತೃತ್ವದಲ್ಲಿ ಇವತ್ತು ಅವರ ಒಂದು ಸಿ ಒ ಅಧಿಕಾರಿಗಳಾಗಿರ್ತಕ್ಕಂಥ ನಾಗೇಶ್ ಅವರ ಕೈಯಲ್ಲಿ ಅವರಿಗೆ ಪ್ರಮಾಣ ವಚನವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಮುತ್ಸಂದ್ರ ಗ್ರಾಮದ ಸುಮಾರು ನೂರಾರು ಜನ ಬಂದು ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದಾರೆ. ಅವರಿಗೆಲ್ಲ ನಾನು ಮತ್ತೊಮ್ಮೆ ವಿಶೇಷವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಇಷ್ಟು ಅದ್ದೂರಿಯಾಗಿ ಆಗ್ಬೇಕಾದ್ರೆ ಎಲ್ಲ ನಮ್ಮ ಮುತ್ಸಂದ್ರ ಗ್ರಾಮಸ್ಥರು ಒಂದು ವಿಶೇಷವಾಗಿ ಎಲ್ಲ ಮಕ್ಕಳಲ್ಲಿ ನೋಡೋ ಎಷ್ಟು ಪ್ರೀತಿ ವಿಶ್ವಾಸ, ಇದು ನಿಜವಾದಂತ ಒಂದು ಒಂದು ಅಭಿನಂದನೆಗಳು ಅಂತ ಹೇಳ್ತಾ ಇದ್ದೀವಿ. ಯಾಕೆ ಗೊತ್ತಾ, ನಮ್ಮ ಪಾರ್ಟಿಯವರೇ ನಮಗೆ ಯಾರಿಗೂ ಹೇಳ್ತಾರೆ, ಅವ್ರ ಪಾಪ ಬಂದು ಮೊನ್ನೆ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಇಲ್ಲಿರೋರು ಯಾರಿಗೂ ಹೇಳಿದ್ದಾರೆ ಹೇಳ್ತಾರೇನಪ್ಪ? ಯಾರಿಗಾದ್ರೂ ಹೇಳಿದ್ದಾರಾ? ಹೇಳಿಲ್ಲ. ಕಾಂಗ್ರೆಸ್ ಪಾರ್ಟಿ ಅವರೇ, ಪಾರ್ಟಿ ದುಡ್ದಂತವ್ರೆ. ಅಲ್ಲಲ್ಲ, ಏನಕ್ಕೆ ಅಂದ್ರೆ ನಾನು ಅಲ್ಲ ಅಲ್ಲ ಏನಕ್ಕೆ ಅಂದ್ರೆ ನಾವು ನೋಡು ರಾಮಕೃಷ್ಣಪ್ಪನ ಇರ್ಬೋದು, ನಾವೇ ಎಲ್ಲಾರು ಭಾರಿ ನಿಷ್ಠೆಯಾಗಿ ಇಳ್ಕೊಂಡು ಬಂದಿರೋರು. ಎಲ್ಲ ರಾಜಿ ಮಾಡುವಾಗ ಎಲ್ಲಾರನ್ನು ಕುಳ್ಸ್ಕೊಂಡು ರಾಜಿ ಮಾಡಿದ್ವಿ. ಊರಲ್ಲಿ ಸೊಸೈಟಿ ಎಲೆಕ್ಷನ್ ಬಂದ್ರೆ ಸೊಸೈಟಿಯಲ್ಲಿ ಇರೋ ದುಡ್ಡೆಲ್ಲ ಖಾಲಿ ಆಗ್ಬಿಡ್ತೀವಿ, ಎಲ್ಲ ಇನಾನಿಮಸ್ ಆಗಿ ಮಾಡ್ಕೊಳ್ಳೋಣ ಅಂತ ಅವರೇ ಬಂದು ಕುತ್ಕೊಂಡು ಅವರೇ ಬಂದು ಕುತ್ಕೊಂಡು ಮಾಡಿ ಎಲ್ಲ ಇದ್ ಮಾಡಿದ್ರು. ಇವತ್ತು ಇಲ್ಲಿರೋರ್ಗೆ ಯಾರಿಗೂ ಹೇಳಿದ್ರಲ್ಲ, ಅವ್ರು ಏಕಾಏಕಿ ನಾಲ್ಕು ಜನ ಒಂದು ಮನೆಯಲ್ಲಿ ಕುತ್ಕೊಂಡು ಬಂದು ಅವರು ಮೊನ್ನೆ ಅಭಿನಂದನೆಗಳು ಮಾಡ್ಕೊಂಡಿದ್ದಾರೆ. ಅವ್ರು ಯಾರು ಹೆಸರು ನಾನು ಹೇಳಕ್ ಹೋಗಲ್ಲ, ಯಾಕಂದ್ರೆ ಅವರೆಲ್ಲನೂ ದೊಡ್ಡ ಮಟ್ಟದಲ್ಲಿ ಅವ್ರು ಹೋಗ್ಬಿಟ್ಟಿದ್ದಾರೆ. ಅವರು ನಾವು ಸಣ್ಣಪ್ಪನವ್ರು ಯಾರು ಅವ್ರು ಗುರು ಸಿಕ್ಕಿಲ್ಲ. ಯಾಕಂದ್ರೆ ಯಾವತ್ತು ರಾಜಿ ಮಾಡ್ಬೇಕಾದ್ರೆ ಇದೇ ಸೊಸೈಟಿ ಚೇಂಬರ್ ಅಲ್ಲಿ ಇಲ್ಲಿರೋರ್ನೆಲ್ಲ ನಾನೇ ಕರ್ಕೊಂಡ್ಬಂದ್ವಿ, ರಾಮಕೃಷ್ಣಪ್ಪನು ನಾವು ಕೃಷ್ಣ ಎಲ್ಲರನ್ನು ಕರ್ಕೊಂಡ್ಬಂದು ಇಲ್ಲಿ ನಾವು ಬೇಡಪ್ಪ, ನಾವು ಎಲೆಕ್ಷನ್ಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಒಂದೇ ಆಟದಲ್ಲೇ ಇದ್ವಿ. ಖಂಡಿತ ನಾವು ಎಲೆಕ್ಷನ್ಗೆ ಹೋಗಿದ್ರೆ ಗೆಲ್ತಾ ಇದ್ವಿ, ಅಕಸ್ಮಾತ್ ಸೋಲ್ತಾ ಇದ್ವಿ. ನಾವು ಯಾರನ್ನು ಇನಾನಿಮಸ್ ಮಾಡ್ಕೊಳಕ್ ಇಷ್ಟ ಇರ್ಲಿಲ್ಲ. ಆದ್ರೆ ಎಲ್ಲ ಊರಿನ ಗ್ರಾಮಸ್ಥರೆಲ್ಲ ಒಂದು ವಿಶ್ವಾಸವಾಗಿ ಹೇಳಿದ್ರು, ಒಂದು ನಾಲ್ಕು ಜನ ಸೇರಿ ಇವತ್ತು ತಿರ್ಗಾ ಮತ್ತೆ ನಮ್ಮ ಗ್ರಾಮನ ಹಾಳು ಮಾಡೋಕೆ ಹೊರಟಿದ್ದಾರೆ. ಯಾಕೋ ಆ ತರ ಬುದ್ಧಿ ಬಂತ ಅವ್ರಿಗೆ ನನಗೆ ಗೊತ್ತಿಲ್ಲ. ಬಟ್ ಆದ್ರೆ ಅವರು ಕಾಂಗ್ರೆಸ್ ಅವರೇ, ಇಲ್ಲಿರೋರೆಲ್ಲನೂ ಕಾಂಗ್ರೆಸ್ ಅವರೇ. ಆದ್ರೆ ಇಲ್ಲಿರೋರ್ಗೆ ಯಾರಿಗೂ ಹೇಳಿಲ್ಲ. ಅವ್ರು ನಾಲ್ಕು ಜನ ಬಂದು ಆವತ್ತು ಈ ಕಾರ್ಯಕ್ರಮ ಮಾಡ್ಕೊಂಡು ಹೋಗಿದ್ದಾರೆ. ದಯವಿಟ್ಟು ಮುಂದಿನ ದಿನಗಳಲ್ಲಿ, ಯಾಕಂದ್ರೆ ಎಂತೆಂಥವ್ರ ರಾಜಕೀಯ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಪೀಸ್ಗಳು ಎಲ್ಲ ಮಶಾಣದಲ್ಲೇ ಹೋಗಿ ಬಿದ್ದಿದ್ದಾರೆ. ಅಲ್ಲ, ಯಾರು ಇಲ್ಲಿ ಯಾರು ಇರಲ್ಲ, ನಾನು ಇರಲ್ಲ, ಅವರು ಇರಲ್ಲ. ಆದ್ರೆ ಇಂಥ ಇಷ್ಟು ಜನ ಹಿರಿಯರು ಈ ಅಪ್ಪನ ಹತ್ರ ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಇವ್ರ ಮನೆಗೆ ಹೋಗ್ಬಿಟ್ಟು ಕಾಲು ಕೈ ಹಿಡ್ಕೊಂಡು ಇದ್ ಮಾಡ್ತೀವಿ. ಆದ್ರೂ ಏನೋ ಮಾಡಿ ರಾಜಿ ಮಾಡಿದ್ದಾಯ್ತು. ಆದ್ರೆ ನಂದು ಅಷ್ಟೇ, ನಾಮಿನೇಷನ್ ಹಾಕಿದ್ದ ನಂದು ವಿತ್ಡ್ರಾ ಮಾಡ್ಕೊಂಡ್ವಿ. ಯಾಕಂದ್ರೆ ನನಗೆ ಬೇಕೇ ಬೇಕು ಅಂತ ನಾನು ಕೂತ್ಕೊಂಡಿಲ್ಲ, ಏನೋ ಸೊಸೈಟಿ ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು. ಏನೋ ಆಯಪ್ಪರು ರಾಮಕೃಷ್ಣ ಇರ್ಬೋದು, ನಮ್ಮ ನಾಗರಾಜು, ಶಿವಪ್ರಸಾದ್ ಎಲ್ಲರೂ ಟೋಟಲ್ ಆಗಿ ಇಲ್ಲಿರೋರೆಲ್ಲರೂ, ಮುನ್ರಾಜ್ ಅವರು, ಅವರು ಮಾಜಿ ಸದಸ್ಯರು, ಇವರೆಲ್ಲರೂ ಇಷ್ಟು ಜನ ನಿಂತ್ಕೊಂಡು ಮಾಡಿ ಯಾರಿಗೂ ಗೊತ್ತಿಲ್ದಿರ ಅವರು ಅಭಿನಂದನೆ ಮಾಡ್ಕೊಂಡು ಹೋಗಿದ್ದಾರೆ. ಅದು ನಿಜವಾಗ್ಲೂ ಮುಂದಿನ ದಿನಗಳಲ್ಲಾದ್ರೂ ಅವ್ರು ಸಪೋರ್ಟ್ ಮಾಡ್ಕೊಂಡು ನಿಮ್ಮ ನಿಮ್ಮ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ನಮ್ಗೆ ಏನಕ್ಕೆ ಈ ಬಾಧೆ ಬಿದ್ದು ಹೇಳ್ತಾ ಇದ್ದೀವಿ ಅಂದ್ರೆ, ನಾವು ಎಲೆಕ್ಷನ್ಗೆ ಹೋಗೋಕೆ ನೂರಕ್ಕೆ ಸಾವಿರ ಪರ್ಸೆಂಟು ರೆಡಿ ಆಗಿದ್ವಿ. ನಮ್ಮನ್ನೆಲ್ಲ ಇಲ್ಲಿ ಇದೇ ಜಾಗಕ್ಕೆ ಕರ್ಬಿಟ್ಟು ಎಲ್ಲರಿಗೂ ಬೇಡ ನಮ್ಗೆ ಅಂತ ಹೇಳ್ಬಿಟ್ಟು ವಿತ್ಡ್ರಾ ಮಾಡಿ ಸೈನ್ ಮಾಡಿ ಕೊಟ್ವಿ. ತಿರ್ಗಾ ಇವರು ಪ್ರೆಸಿಡೆಂಟ್ ಎಲೆಕ್ಷನ್ ಟೈಮಲ್ಲಿ ಯಾರಿಗೂ ಇಲ್ಲಿರೋರ್ಗು ಒಬ್ರಿಗೂ ಹೇಳಿದ್ರು ಅವರು ಅವರಷ್ಟು ಅವರೇ ಏಕಾಏಕಿ ಮಾಡ್ಕೊಂಡಿದ್ದಾರೆ. ಅವ್ರು ಯಾರು ಅಂತ ಹೇಳ್ಬಿಟ್ಟು ನಿಮಗೂ ಗೊತ್ತಿರ್ತದೆ. ಈ ತರ ಕೆಲಸಗಳು ಮಾಡೋದು ಮುಂದಿನ ದಿನಗಳಲ್ಲಿ ಸರಿ ಇಲ್ಲ ಅಂತ ಹೇಳ್ತಾ ಇಷ್ಟು ಜನ ಬಂದು ನಮ್ಮ ಎಲ್ಲ ನಿರ್ದೇ ನಿರ್ದೇಶಕಗಳಿಗೆ ವಿಶೇಷವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದಾರೆ. ನಿಮ್ಮ ಎಲ್ಲರ ಋಣ ನಿಜವಾಗ್ಲೂ ನಮ್ಮ ಒಂದು ಆರ್ಟಲ್ಲಿ ಸೇರಿರ್ತದೆ. ನಿಮ್ಗೆ ಯಾವಾಗೂ ಎಂಥ ಕೆಲಸ ಇದ್ರೂ ಖಂಡಿತ ನಾವೆಲ್ಲ ಹಿರಿಯರು ಎಲ್ಲ ಇದ್ದೀವಿ, ಏನ್ ಬೇಕೋ ನಿಮ್ಗೆ ಸಹಕಾರ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತಾಡಲು ಅವಕಾಶ ಕೊಟ್ಟಂತ ನಿಮ್ಗೆಲ್ಲರಿಗೂ ವಂದನೆಗಳು ಸಲ್ಲಿಸ್ತೀನಿ.
ಸರ್, ಈ ಕಡೆ ನೋಡಿ ಸರ್.
ಎಲ್ಲ ಟಿಫನ್ ಸ್ಟಾರ್ಟ್ ಮಾಡಿಸ್ಬಿಡ್ರಿ. ಇವಾಗ ಈ ಪೇಪರ್ಗೆ
ನಾನು ಇದೇ ಗ್ರಾಮದ ರೈತ ಕುಟುಂಬದಲ್ಲಿ ಜನಿಸಿ ವಿಜಯ ಬ್ಯಾಂಕ್ನಲ್ಲಿ ಮೂವತ್ತಾರು ವರ್ಷಗಳ ಗ್ರಾಮೀಣಾಭಿವೃದ್ಧಿ ಸೇವೆ ಸಲ್ಲಿಸಿ ನಮ್ಮದೇ ಗ್ರಾಮದಲ್ಲಿ ನನ್ನ ಸೇವೆಯನ್ನು ಮುಂದುವರಿಸಬೇಕು ಅಂತ ನಿವೃತ್ತಿ ಜೀವನದಲ್ಲಿ ಒಂದು ಆಸೆ ಇಟ್ಕೊಂಡು ಸ್ವತಂತ್ರ ಅಭ್ಯರ್ಥಿಯಾಗಿ ಯಾವುದೇ ಪಕ್ಷದ ಬೆಂಬಲಿತನಾಗಿ ಅಲ್ಲದೆ ಸ್ವತಂತ್ರವಾಗಿ ಅಭ್ಯರ್ಥಿತ್ವ ಹಾಕಿದ್ದೆ. ರಾತ್ರಿ ಸುಮಾರು ಹನ್ನೆರಡು ಗಂಟೆವರೆಗೂ ವಿತ್ಡ್ರಾ ಮಾಡಿಕೊಳ್ಳೋ ದಿನಾಂಕದಂದು ಹನ್ನೆರಡು ಗಂಟೆವರೆಗೂ ನಮ್ಮ ಮನೆಯಲ್ಲಿ ಬಂದು ನಮ್ಮ ಮಗನಿರ್ಬೋದು, ಸೊಸೆ ಇರ್ಬೋದು, ಎಲ್ರಿಗೂ ತೊಂದರೆ ಕೊಟ್ಟು ನನ್ನ ನಾಮನಿರ್ದೇಶನವನ್ನು ವಾಪಸ್ ತಗೊಳ್ಳಿಕ್ಕೆ ಒತ್ತಡ ಮಾಡಿದರು. ಊರಿನ ಒಗ್ಗಟ್ಟನ್ನು, ಶ್ರೇಯಸ್ಸನ್ನು ಬಯಸಿ ನಾನು ಆ ನಾಮನಿರ್ದೇಶವನ್ನು ಆದರೂ ಕೂಡ ತಗೊಂಡಿಲ್ಲ. ಫೋರ್ಸಿಬಲ್ ಆಗಿ ನಮ್ಮ ನನಗೆ ಯಾರು ಸೂಚಿತ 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 ಅಭ್ಯರ್ಥಿ ಕಡೆಯಿಂದ ಸೈನ್ ಮಾಡಿಸ್ಕೊಂಡು ನನ್ನ ಅಭ್ಯರ್ಥಿತ್ವವನ್ನು ಅನೂರ್ಜಿತಗೊಳಿಸಲು ವ್ಯರ್ಥ ಪ್ರಯತ್ನ ಮಾಡಿದ್ರು.
ಫೋನ್ ಮಾಡಿ ಹೇಳಿದ್ರು. ಆಮೇಲೆ
ಮಾರನೇ ದಿವಸ ಕೂಡ ಫೋನ್ ಫೋನ್ ಕೂಡ ಮಾಡಿದ್ರು.
ಅಯ್ಯೋ ನಾನೇ ಫೋನ್ ಮಾಡಿ ಹೇಳಿದೆ ಅಂತ ಹೇಳಿ.
ಮುಖಂಡರೆಲ್ಲ ಫೋನ್ ಮಾಡಿದಾಗ ನಾನು ಊರಿನ ಹಿತದೃಷ್ಟಿಯಿಂದ ವಿತ್ಡ್ರಾ ಮಾಡಿಕೊಂಡಿದ್ದೆ. ಮಾರನೇ ದಿವಸ ಆಫೀಸರು ನನ್ನ ಸೈನ್ ಇಲ್ದಿರ ಮಾಡಿದ್ರು ಅಂತ ಹೇಳ್ಬಿಟ್ಟಿದ್ದು ಮಾಡಿದ್ರು ಅಂತೇಳಿ ಅದನ್ನು ರ್ಯಾಟಿಫಿಕೇಶನ್ಗೆ ಮತ್ತೆ ಒಂದು ಲೆಟರ್ ತಗೊಂಡು ಬಂದು ಬಲವಂತವಾಗಿ ಒತ್ತಡದಿಂದ ಸೈನ್ ಹಾಕ್ಸ್ಕೊಂಡಿದ್ದಾರೆ.
ಅಧ್ಯಕ್ಷರಿಗೆ
ನಂದು ಒಂದೇ ಉದ್ದೇಶ, ಸಹಕಾರ ಸಂಘಕ್ಕೆ ಸೇವೆ ಮಾಡಬೇಕು, ನನ್ನ ಅನುಭವನ ಈ ನಮ್ಮ ಸಂಘದ ಅಭಿವೃದ್ಧಿಗೆ ಬಳಸಬೇಕು ಅನ್ನೋ ಸದುದ್ದೇಶದಿಂದ ನಾನು ಎಲೆಕ್ಷನ್ ನಾಮಿನೇಷನ್ ಹಾಕಿದ್ದೆ. ಅದನ್ನು ವಿತ್ಡ್ರಾ ಮಾಡಿಸಿ ಕಡೆಗೆ ನೆನ್ನ ಎರಡು ದಿವಸದಿಂದ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಸಂದರ್ಭದಲ್ಲಿ ಕನಿಷ್ಠ ಪಕ್ಷ ನನಗೆ ಒಂದು ಕರ್ಟಸಿಗಾದರೂ ಒಂದು ಫೋನ್ ಮೂಲಕ ಕೂಡ ತಿಳಿಸಿಲ್ಲ. ಆ ವ್ಯಕ್ತಿ ನಮ್ಮ ನಮ್ಮ ಮನೆಗೆ ಬಂದಿದ್ದಂಥ ವ್ಯಕ್ತಿ ನಮ್ಮ ಬಂಧುವೇ ಇರ್ತಾರೆ, ಹತ್ತಿರದ ಬಂಧುವೇ ಇರ್ತಾರೆ, ಬೇಡ ಅವ್ರ ಹೆಸರು ನಾನು ಹೇಳೋದು ಇಷ್ಟು ಎಲ್ರಿಗೂ ಅರ್ಥ ಆಗುತ್ತೆ.
ಹೇಳಿ.
ಸೊ ಅವರು ನಾನು ನಿನ್ನೆ ಮುತ್ಸಂದ್ರ ಗ್ರೂಪಲ್ಲಿ ಒಂದು ಕೊಟೇಶನ್ ಕೂಡ ಹಾಕಿದ್ದೆ. ಇವತ್ತಿನ ಎಲೆಕ್ಷನ್ಗಳು ಎಲೆಕ್ಷನ್ಗಳೆಲ್ಲ ಸೆಲೆಕ್ಷನ್ನು, ಬ್ಯಾಕ್ ಡೋರಿಂದ ಎಂಟ್ರಿ ಆಗಿ ಸೀಟ್ ಅಂತ ಪಡ್ಕೊಂಡಂಥ ವ್ಯಕ್ತಿಗಳು ಅದು ಅಧಿಕಾರ ದುರುಪಯೋಗ ಮಾಡಿಕೊಂಡು ಎಮ್ ಎಲ್ ಎಗಾಗಿರ್ಬೋದು, ಎಂ ಪಿಗಾಗಿರ್ಬೋದು ತಪ್ಪು ಸಂದೇಶ ರವಾನಿಸ್ತಾ ಇದ್ದಾರೆ. ಇಲ್ಲಿರುವ ಸಾರ್ವಜನಿಕರು ನಿಜವಾದ ಪಕ್ಷದ ಕಾರ್ಯಕರ್ತರು, ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತಾ ಇರುವಂಥ ವ್ಯಕ್ತಿಗಳು, ಅವ್ರನ್ನ ಅವ್ರನ್ನೆಲ್ಲರನ್ನೂ ನೆಗ್ಲೆಕ್ಟ್ ಮಾಡಿಬಿಟ್ಟು ಕೆಲವೇ ಸೀಮಿತ ವ್ಯಕ್ತಿಗಳನ್ನ ಕರ್ಕೊಂಡೋಗಿ ಅವ್ರ ಕಾರಣ ಕೊಡೋದು, ನೀವು ಎಮ್ ಎಲ್ ಎ ಮೀಟ್ ಆಗ್ಲಿಕ್ಕೆ ಹೋದಾಗ ನಮಗೆ ಹೇಳಿದ್ದೀರಾ. ಎಮ್ ಎಲ್ ಎ ಮೀಟ್ ಆಗ್ಲಿಕ್ಕೆ ಪ್ರತಿಯೊಬ್ಬ ಓಟು ಮತದಾರನು ಕೂಡ ಹಕ್ಕಿದೆ. ಅವ್ರ ಕಷ್ಟ ಸುಖಗಳಿರ್ಬೋದು, ಸಾಂಘಿಕವಾಗಿರ್ಬೋದು, ವೈಯಕ್ತಿಕವಾಗಿರ್ಬೋದು, ಮೀಟ್ ಆಗುವಂತ ಪ್ರತಿಯೊಬ್ಬರಿಗೂ ಹಕ್ಕಿದೆ. ಯಾಕಂದ್ರೆ ಎಮ್ ಎಲ್ ಎ ನಮ್ ಎಮ್ ಎಲ್ ಎ ಆಗ್ಲಿಕ್ಕೆ ನಮ್ಮ ಪ್ರತಿಯೊಬ್ಬರ ಓಟು ಕೂಡ ಬಿದ್ದಿರುತ್ತೆ. ಸೊ ಈ ಸಂಕುಚಿತ ಬುದ್ಧಿಯ ಹೇಳಿಕೆಗಳೆಲ್ಲ ಕೇಳಿ ಬರ್ತಾ ಇದೆ. ಇದನ್ನ ಆದಷ್ಟು ಬೇಗ ಎಲ್ರನ್ನೂ ಒಳ್ಳೆಯದಾಗಿ ಇದು ಮಾಡಿ ಆ ಮನೋಭಾವನೆಯನ್ನು ಪರಿವರ್ತನೆ ಮಾಡಿಕೊಂಡು ಎಲ್ಲರನ್ನು ಒಗ್ಗಟ್ಟಾಗಿ ತಗೊಂಡೋಗಿ ಊರನ್ನು ಒಗ್ಗಟ್ಟಾಗಿ ಇರಿಸ್ಬೇಕು ಅಂತ ದೇವರಲ್ಲಿ ಅವ್ರಿಗೆ ಒಳ್ಳೆ ಸದ್ಬುದ್ಧಿ ಕೊಟ್ಟು.
ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಮಾಜಿ ವ್ಯವಸಾಯಿಕ ಸಂಘದ ನಿರ್ದೇಶಕರು. ನಾವು ನಾವು ಚುನಾವಣೆ ಹೊಸಕೋಟೆ ತಾಲೂಕು ಹನ್ನೆರಡು ಹೋಬಳಿ ಮುತ್ಸಂದ್ರ ಗ್ರಾಮದ ಮನೆ ಚುನಾವಣೆಯಲ್ಲಿ ಹಲವಾರು ಸಂದರ್ಭದಲ್ಲಿ ನಾವೆಲ್ಲ ಕುಂತು ಮಾತಾಡಬೇಕಾಗಿತ್ತು. ಮುಖಂಡರು ಯಾರು ನಮ್ಮನ್ನೆಲ್ಲ ಇವತ್ತು ಪಕ್ಷಕ್ಕೆ ದುಡ್ದವ್ರು ನಾವು. ಇವತ್ತು ಐವತ್ತು ವರ್ಷ ನಾವು ಸೇವೆ ಮಾಡಿದವ್ರು ನಾವಿಲ್ಲಿ ಪಕ್ಷದಲ್ಲಿ. ಇವತ್ತು ಪಕ್ಷಕ್ಕೆ ದುಡ್ದಿದ್ದೀವಿ, ರಕ್ತ ಕೊಟ್ಟಿದ್ದೀವಿ, ನಾವೆಲ್ಲ ಅನುಭವಿಸಿದ್ದೀವಿ. ನಾವು ಮುಖಂಡರು ಎಲ್ಲ ಇವ್ ಲಕ್ಷ್ಮಣ್ ರೆಡ್ಡಿ, ಪಾನ ಇವರೆಲ್ಲ ಮುಖಂಡರು ಎಲ್ಲ, ಇವರೆಲ್ಲ ಸುಬ್ರಹ್ಮಣಿ, ಇವರೆಲ್ಲ ನಾವು ಪಕ್ಷಕ್ಕೆ ತ್ಯಾಗ ಮಾಡಿದವ್ರು ನಾವೆಲ್ಲ. ಈಗ ಬಂದವರೆಲ್ಲ ಹೊಸದಾಗಿ ಬಂದವರೆಲ್ಲ ಇವತ್ತು ನಮ್ಮನ್ನ ಒಂದು ಸೈಡ್ ತಳ್ಳಿಬಿಟ್ಟಿದ್ದಾರೆ. ಇವತ್ತು ಇಡೀ ಹೋಬಳಿಯಲ್ಲಿ ಗೊತ್ತು ನಾವು ಯಾರು ಅಂತೇಳಿ. ಕೃಷ್ಣಾಡಿ ಇರ್ಬೋದು, ರಾಮಕೃಷ್ಣ ಇರ್ಬೋದು, ಮುರುರಾಜ್ ಇರ್ಬೋದು, ಶ್ರೀನಪ್ಪ ಎಲ್ಲ ಇರ್ಬೋದು. ಇಡೀ ಹೋಬಳಿಯಲ್ಲಿ ನಮ್ಗೆ ಎಲ್ಲ ಪರಿಚಯ ಇದ್ದವ್ರು ಇವತ್ತು. ಪ್ರಕಾಶ್ ಅವರು, ಸೊಣ್ಣಪ್ಪನವರು, ಬಚ್ಚೇಗೌಡರು ಆ ಕಾಲದಿಂದ ನಾವು ದುಡ್ಕೊಂಡ್ ಬಂದವ್ರು. ಇವತ್ತು ನಮ್ಮನ್ನ ಇವತ್ತು ಏನೋ ಒಂಥರ ಅವರು ಒಂದು ಪೇಪರ್ ಉಜ್ಜಿ ಬಿಸಾಕ್ದಂಗೆ ನಮ್ಮನ್ನು ಮೂಲೆಗೆ ಬಿಸಾಕ್ಬಿಟ್ಟಿದ್ದಾರೆ ಇವತ್ತು. ಇವತ್ತು ನಮಗೂ ಆಫರ್ ಇತ್ತು, ಸಂಘದ ಅಧ್ಯಕ್ಷ ಮೇಲೆ ಆಫರ್ ಇತ್ತು, ನಾವೊಂದು ತಿರ್ಸ್ಕೊಂಡಿದ್ದೀವಿ. ಅದು ಆ ಅಧಿಕಾರ ನಮ್ಗೆ ಬೇಕಾಗಿಲ್ಲ. ನಮ್ಮ ಸ್ವಂತ ಅಧಿಕಾರ ಬಂದಾಗ ನಾವು ಕುಂತ್ಕೊಂತೀವಿ ಆ ಜಾಗದಲ್ಲಿ. ಹಣೆ ಬಾರಿದ್ರೆ ಕುಂತ್ಕೊಂಡಿದ್ರೆ ನಾವು ಕಾರ್ಯಕರ್ತಾಗ ದುಡಿತೀವಿ. ಇವತ್ತು ಇವತ್ತು ಇವತ್ತೇನು ನಮ್ಮನ್ನ ಇವರೆಲ್ಲ ನಾವು ದೊಡ್ಡವ್ರು ಮಾಡ್ತೀವಿ, ಭುಜ ಮೇಲೆ ಎತ್ಕೊಂಡು ಬರ್ಕೊಂಡು ಓಡಾಡ್ತೀವಿ, ಬೀದಿ ಬೀದಿ ತಿರುಗ್ತೀವಿ. ಇಡೀ ಹೋಬಳಿಯಲ್ಲಿ ಊಟ ಇಲ್ಲ, ಸಂತೆಯಲ್ಲಿ ಬೋಂಡ ತಿಂದಿದ್ದೀವಿ ನಾವು. ನಮ್ಗೆ ಹೊಟ್ಟೆ ಉರಿಯುತ್ತೆ ಇವತ್ತು. ಬಚ್ಚೇಗೌಡ್ರನ್ನ ಚಾಕ್ ಹಾಕಿದವರೆಲ್ಲ ಇವತ್ತು ಹಿಂದೆಗಡೆ ಇದ್ದಾರೆ. ಇವತ್ತು ನಮ್ಗೆ ಹೊಟ್ಟೆ ಉರಿಯುತ್ತೆ ಸ್ವಾಮಿ. ನಾವು ಪಕ್ಷಕ್ಕೆ ದುಡ್ದವ್ರು ಇವತ್ತು ಯಾವನ ಹತ್ತು ಪೈಸೆ ನಾವು ತಿಂದೋರಲ್ಲ. ನಾವು ಪಕ್ಷಕ್ಕೆ ನಾವು ನಿಷ್ಠಾ ಕಾರ್ಯಕರ್ತರಲ್ಲಿ ಮಾಡಿದ ಸಂತೋಷ, ನಮ್ದು ಅಭ್ಯಂತರ ಇಲ್ಲ ಇವತ್ತು. ಮಾ ಶರತ್ ಬಚ್ಚೇಗೌಡರು ಮನೆ ಯಾರು? ಶರತ್ ಬಚ್ಚೇಗೌಡರು ನಮ್ಮ ಶಾಸಕರು ರೀ, ಕಾಂಗ್ರೆಸ್ ಶಾಸಕರು. ನೀವು ಹಿಂದ್ಗಡೆ ಬಂದು ಚಾಕ್ ಹಾಕಿದವ್ರು ನೀವೆಲ್ಲ. ಶರತ್ ಬಚ್ಚೇಗೌಡರು ಚಾಕ್ ಹಾಕಿದವ್ರು ನೀವು ಹಿಂದ್ಗಡೆ ಇರೋರು. ನಿಷ್ಠಾವಂತ ಕಾರ್ಯಕರ್ತರು ನಾವು ಇವತ್ತು ಓಪನ್ ಆಗಿ ಹೇಳ್ತೀವಿ, ಚಾಲೆಂಜ್ ಆಗಿ ಹೇಳ್ತೀವಿ. ನಾವು ದುಡ್ದವ್ರಿ, ನಮ್ಮ ಹೊಟ್ಟೆ ಬಾ ನೋವು ನೋವಾಗುತ್ತೆ ನಮ್ಗೆ. ಇವ್ರು ಕೂಡ ಕೆಲಸಗಳು ಇವರು. ನಾವು ಸ್ವಂತ ಕೆಲಸಕ್ಕೆ ಹೋಗಿಲ್ಲ. ಅಮಾಯಕರು ಇವತ್ತು ಕಾರ್ಮಿಕರು, ಶಾಲೆ ಮಕ್ಕಳಿಗೆ ಬಸ್ ಇಲ್ಲ ರೀ, ಯಾವ ಕೇಳ್ತಾ ಇಲ್ಲ. ಇವತ್ತು ಕೃಷ್ಣಾರೆಡ್ಡಿ ಮುಖಾಂತರ ನಮ್ಮ ಮುಖಂಡರೆಲ್ಲ ಒಂದು ನೂರು ಜನ ಹೋಗಿದ್ವಿ, ಶಾಸಕರ ಭೇಟಿ ಮಾಡ್ತೀವಿ. ಅವರು ನಮಗೆ ಸ್ಪಂದಿಸಿ, ಆಯ್ತಪ್ಪ ನೀವು ಏನು ಕೆಲಸ ಬೇಕು ನಾನು ಮಾಡ್ಕೊಡ್ತೀನಿ ಅಂತ ನಮ್ಗೆ ಆಶ್ವಾಸನೆ ಕೊಟ್ಟರು. ಬಸ್ ವಿಚಾರ ಇರ್ಬೋದು, ರಸ್ತೆ ವಿಚಾರ ಇರ್ಬೋದು, ಹಲವಾರು ವಿಚಾರಗಳು ನಾವು ಚರ್ಚೆ ಮಾಡಿದ್ವಿ ಶಾಸಕರ ಹತ್ರ.
ಹೋಗಿ ಬಂದಿದ್ದಕ್ಕೆ
ಹೋಗಿ ಬಂದಿದ್ದಕ್ಕೋಸ್ಕರ ಬಚ್ಚೇಗೌಡರು ಇವತ್ತು ಅಲ್ಲಿ ಏ ಬರ ಅಂತ ಕರೆದ್ರು. ಅವತ್ತು ಎಲ್ಲ ಇದ್ರು ಕೇಳಿ, ಏನಯ್ಯ ಎಲ್ಲೋಗಿದ್ದು ಇಷ್ಟು ವರ್ಷ ನೀನು, ನಮ್ಮ ಹಿಂದಿಗೆ ಒಂದು ಮಾತು ಕೊಟ್ಟಿದ್ದೀವಿ, ನಾವು ಕಾಂಗ್ರೆಸ್ ಪಕ್ಷದವರು, ಶರತ್ ಬಚ್ಚೇಗೌಡರು ಬೆಂಬಲಿಗರು, ಯಾರು ಏನೇ ಮಾಡಲಿ ನಾವು ಕಾರ್ಯಕರ್ತರೆಲ್ಲ ಅವ್ರ ಹಿಂದ್ಗಡೆ ಇರ್ತೀವಿ, ಅವ್ರ ಬೆಂಬಲ ಕೊಡ್ತೀವಿ. ಇವತ್ತು ಅವ್ರ ಬೆಂಬಲದಿಂದ ನಮ್ಮ ಶ್ರೀನಿವಾಸ್ ಅವರು ಇವತ್ತು ಇದು ಆಯ್ಕೆ ಆಗಿದ್ದಾರೆ, ಅವರು ಅಭಿನಂದನೆ ಸಲ್ಲಿಸ್ತೀನಿ. ಇಲ್ಲಿ ಬಂದಿದ್ದ ಎಲ್ಲ ನನ್ನ ಮಿತ್ರರು ಇವತ್ತು ಎಲ್ಲ ನಮ್ಮ ಹಿಂದೆ ಇದ್ದಾರೆ. ಇವತ್ತು ಇವತ್ತೆಲ್ಲ ಪಕ್ಷಕ್ಕೆ ದುಡ್ದವ್ರಿ, ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾವು ದುಡ್ದು ರಕ್ತ ಹರಿಸಿದ್ವಿ ನಾವು ಇವತ್ತು, ನಾವು ಲೆಕ್ಕಕ್ಕಿಲ್ಲ. ಇವತ್ತು ಶಾಸಕರ ಹೋಗ್ಬಿಟ್ಟು ಅಂದ್ಬಿಟ್ಟು ಅವ್ರಿಗೆ ಇವತ್ತು ಅಲ್ಲಾಡ್ತಾ ಇದೆ. ಇವತ್ತು ನಿಷ್ಠಾವಂತ ಕಾರ್ಯಕರ್ತರು ನಾವು, ಇವತ್ತು ಪಕ್ಷದಲ್ಲಿ ದುಡ್ದವ್ರು ನಾವು, ಇವತ್ತು ಇವ್ರು ಹಿಂದೆ ಚಾಕ್ ಹೋಗ್ದವ್ರು ಇವತ್ತು ಅವ್ರಿಗೆ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ, ಇಡೀ ಹೋಬಳಿಯಲ್ಲಿ ಗೊತ್ತಿದೆ. ನಮ್ಮ ಹತ್ರ ಹಣ ಇಲ್ಲ, ದುಡ್ಡಿಲ್ಲ, ನಮ್ಮ ಜನಬಲ ಇದೆ, ವಿಶ್ವಾಸ ಇದೆ, ಪ್ರೀತಿ ಇದೆ. ಶಾಸಕರ ಮೇಲೆ ಅಭಿಮಾನ ಮಾಡಿ ನಾವು ಹೋಗಿದ್ದೀವಿ. ಅದಕ್ಕೋಸ್ಕರ ನಮ್ಮನ್ನು ಇವತ್ತು ತಿರಸ್ಕಾರ ಮಾಡಿದ್ರೆ ಸಂತೋಷ, ಅವ್ರು ಚೆನ್ನಾಗಿರ್ಲಿ. ಊರ ಅಭಿವೃದ್ಧಿಗೋಸ್ಕರ ಅಭಿವೃದ್ಧಿಗೋಸ್ಕರ ನಾವಿದ್ದೀವಿ.
ಹೇಳ್ಬಿಟ್ಟು ಹೋಗ್ಬೇಕಂತ.
ನಮ್ಮನ್ನ ಕೇಳ್ಬಿಟ್ಟು ಯಾಕೋ ಇಲ್ಲ ಅಂದ್ರೆ ಏನ್ರಿ, ರಾಜಕಾರಣ ಇದ್ದು ನಿಂತ ನೀರಲ್ಲ, ರಾಜಕಾರಣ ಹೋಗ್ತಾ ಇರ್ತದೆ, ಬರ್ತಾ ಇರ್ತದೆ. ರಾಜಕಾರಣ ಇದೇನು ಯಾರಪ್ಪಂತ ಸತ್ತಲ್ಲ ಇದು, ಇದೆಲ್ಲ ಜನಗಳ ಅಭಿಮಾನ, ಜನರಿಂದನೇ ಅವರೆಲ್ಲ ಮುಖಂಡರಾಗಿರೋದು. ಇವತ್ತು ನಾವ್ ಹೇಳಿದ್ವಿ, ಎರಡು ವರ್ಷ ವರ್ಷದಿಂದ ಹೇಳಿದ್ವಿ, ನೋಡ್ರಿ ನೀವು ಹಿಡಿತಾ ಇದ್ದೀರಾ, ನೀವು ನೀವು ಕಾರ್ಯಕರ್ತರು ಯಾಕೆ ಗ್ರಾಮ ಪಂಚಾಯತ್ ಯಾಕೆ ಸೋಲ್ರಿ, ನೀವು ಕರ್ತೀರಿ, ಎಲ್ರನ್ನೂ ಕರ್ಸ್ಬಿಟ್ಟು ಮೀಟಿಂಗ್ ಮಾಡ್ರಿ. ಯಾರು ತಪ್ಪು, ಕಾರ್ಯಕರ್ತರ ತಪ್ಪ, ನಾಯಕರ ತಪ್ಪ, ಯಾರು ತಪ್ಪು ಅಂತೇಳಿ ಯಾರನ್ನು ಕೇರ್ ಮಾಡಿಲ್ಲ, ಮಾಡೋದೆಲ್ಲ ತಪ್ಪುದಾರಿಯಲ್ಲಿ ಹೋಗ್ತಾ ಇದ್ದಾರೆ. ಜನ ತಿರಸ್ಕಾರ ಮಾಡಿದ್ದಾರೆ, ಎಂ ಪಿ ಎಂ ತಿರಸ್ಕಾರ ಮಾಡಿದ್ರೆ ಎಮ್ ಎಲ್ ಎ ಶಾಸಕರು ಒಬ್ರು ಒಳ್ಳೆಯವರು, ಒಳ್ಳೆ ನಾಯಕರು, ವಿದ್ಯಾವಂತರು, ವಿದೇಶದಲ್ಲಿದ್ದವರು ಇವತ್ತು ನಾಯಕರಂತೇಳಿ ಬೆಂಬಲ ಮಾಡಿ ಓಟ್ ಹಾಕಿ ಅವರು ಐಮತ ಕೊಟ್ಟಿದ್ರು. ಎಲ್ಲ ಮುಖಂಡರದ್ದೇ ತಪ್ಪಿಲ್ಲಿ, ಯಾರನ್ನೂ ಬಿಡಲ್ಲ ಶಾಸಕರ ಹತ್ರ, ಇವರೇ ಹೋಗ್ಬೇಕು, ಯಾರನ್ನೂ ಬಿಡಲ್ಲ, ನಮ್ಮನ್ನು ಬಿಡ ತಳ್ಳಿಬಿಡ್ತಾರೆ ಆ ಕಡೆ. ರಾಮಸ್ವಾಮಿ ರೆಡ್ಡಿ ಅವರು ಅವರು ಹಿರಿಯರು, ಎಲ್ಲ ಅವ್ರಿಗೆ ಗೊತ್ತು, ಇತಿಹಾಸ ಗೊತ್ತು ಅವ್ರಿಗೆ, ಈ ಗ್ರಾಮ ಇತಿಹಾಸ ಗೊತ್ತು ರಾಮಸ್ವಾಮಿ ರೆಡ್ಡಿ ಅವರಿಗೆ. ಅವರು ಅವರಿಗೆಲ್ಲ ಇರೋದಾಗಿದ್ದವ್ರು ನಾನು. ಇವತ್ತು ನಾವು ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ, ನಾವು ಶರತ್ಗಳು ಬೆಂಬಲಿಗರೇ, ನಾವು ಅವ್ರಿಗೋಸ್ಕರ ನಾವು ಪ್ರಾಣ ಕೊಡೋಕೆ ಸಿದ್ಧವಾಗಿದ್ದೀವಿ. ನಾವು ತೀರ್ಮಾನ ಮಾಡಿಬಿಟ್ಟಿದ್ದೀವಿ. ಬೇರೆಯವ್ರ ಥರ ನಾವು ಶಾಕ್ ಆಗ್ಬಿಟ್ಟು ಆ ಕಡೆ ಅಧಿಕಾರ ಕಾಸಕ್ಕೆ ಹೋಗಲ್ಲ ನಾವು. ಬಚ್ಚೇಗೌಡರು ಎಡ್ಸೋ ಇರೋದು, ಎಂ ಪಿ ಬೆತ್ತಿಗೆ ಎಡ್ಸೋ ಹೋಗೋದು, ಶರತ್ ಬಚ್ಚೇಗೌಡ ಹೋಗೋದು, ನಾವು ಹಿಂಗೆ ಹೋಗೋರಲ್ಲ. ನಾವು ನಿಷ್ಠೆ ಎಲ್ಲಿರ್ತೀವೋ ಐವತ್ತು ವರ್ಷದಿಂದ ಹಾಗೆ ಇವತ್ತು ಶರತ್ ಬಚ್ಚೇಗೌಡರು ನಾವು ಇದ್ದೇ ಇರ್ತೀವಿ ಅಂತ ನಾನು ಘೋಷಣೆ ಮಾಡ್ತೀನಿ. ನಾವೆಲ್ಲ ಮುಖಂಡರು ಅವ್ರಿಗೆ ಬೆಂಬಲ ಕೊಡ್ತೀವಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಮುತ್ಸಂದ್ರ ವ್ಯವಸಾಯ ಸೇವಾ ಸಹಕಾರ ಸಂಘದಿಂದ ಎಲೆಕ್ಷನ್ಸ್ ಇತ್ತು, ಅದು ಎಲ್ಲ ಗ್ರಾಮಸ್ಥರೆಲ್ಲ ಸೇರಿ ಇನಾನಮಸ್ ಆಗಿ ನಾವು ಮಾಡ್ಕೊಂಡ್ವಿ. ಆದರೆ ನಮ್ಮ ಶ್ರೀನಿವಾಸ್ ಅವರು ಅವಿರೋಧಿಯಾಗಿ ಹಾಕಿದ್ದಾರೆ. ಎಲ್ಲ ನಿರ್ದೇಶಕರುಗಳು ನಮ್ಮ ಪಾರ್ಟಿ ಸ ಕಾಂಗ್ರೆಸ್ ಪಕ್ಷದಿಂದ ಅವಿರೋಧಿಯಾಗಿ ಹಾಕಿ ಇವತ್ತು ನಮ್ಮ ಶಾಸಕರ ಹತ್ರಕ್ಕೆ ಮೊನ್ನೆ ಹೋಗಿದ್ವಿ. ಈ ಥರ ಎಲ್ಲ ನಮ್ಮ ಸೊಸೈಟಿಯಿಂದ ಎಲ್ಲ ಅಭಿವೃದ್ಧಿಯಾಗಿ ಆಗಿ ನಮ್ಮ ಮೆಜಾರಿಟಿಯಲ್ಲಿ ನಾವೆಲ್ಲ ಗೆದ್ದಿದ್ದೀವಿ. ಇವತ್ತು ಹಂಗೆ ಹೋದಾಗ ಶರತ್ ಬಚ್ಚೇಗೌಡ್ರ ಹತ್ರ ನಾವು ಬಸ್ಸುಗಳು ಬೇಕು ಅಂತ ಕೇಳಿದ್ವಿ. ರಸ್ತೆ ಅದು ಸುಮಾರು ಒಂದು ಐದು ಕೋಟಿ ವೆಚ್ಚದಲ್ಲಿ ಕೆಲಸ ನಡೀತಾ ಇದೆ, ಅದು ನಿಧಾನ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಕ್ಕೆ ನಿಂತೋಗ್ಬಿಟ್ಟಿತ್ತು. ಹೋಗಿ ಬಂದ ಮೇಲೆ ಪ್ರಾರಂಭ ಫಾಸ್ಟಾಗಿ ಕೆಲಸ ನಡೀತಾ ಐತೆ. ಇವತ್ತು ಇನ್ನೂ ಎರಡು ಮೂರು ಕೆಲಸಗಳೆಲ್ಲ ಇತ್ತು, ಹೋಗಿ ಕೇಳಿದ್ದಕ್ಕೆ ಎಲ್ಲ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಆ ಒಂದು ಕೆಲಸಕ್ಕೆ ನಾವು ಸುಮಾರು ನೂರು ಜನ ನಮ್ಮ ರಾಮಕೃಷ್ಣಪ್ಪನ ಇರ್ಬೋದು, ನಮ್ಮ ಸುಬ್ರಹ್ಮಣ್ಯ, ನಮ್ಮ ಮುನ್ರಾಜಪ್ಪನು, ನಮ್ಮ ಕೃಷ್ಣಪ್ಪನು, ನಮ್ಮ ಬಾಬು, ಶ್ರೀನಿವಾಸ ರೆಡ್ಡಿ, ಮಹೇಶ್, ರಾಮಸ್ವಾಮಿ ರೆಡ್ಡಿ ಎಲ್ಲ ನಾವು ಒಂದು ನೂರು ಜನ ಹೋಗಿದ್ವಿ. ಹೋಗಿದ್ದಕ್ಕೆ ನಮ್ಮನ್ನು ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದೀರಿ ಅಂತ ಹೇಳ್ಬಿಟ್ಟು ನಮ್ಮ ಕಾಂಗ್ರೆಸ್ ಪಕ್ಷದವ್ರೆ ನಮ್ಮನ್ನು ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದೀರಿ ಅಂತ ಹೇಳ್ಬಿಟ್ಟು ಇಲ್ಲಿ ನೂರಾರು ಜನಕ್ಕೆ ಯಾರಿಗೂ ಗ್ರಾಮಸ್ಥರಿಗೆ ಹೇಳ್ದಿರೇನೆ ಅವರು ಒಂದು ಹತ್ತು ಜನ ಸೇರಿಕೊಂಡು ಮೊನ್ನೆ ಅಧ್ಯಕ್ಷರು ಸೊಸೈಟಿಯಲ್ಲಿ ಅಧ್ಯಕ್ಷರು ಎಲೆಕ್ಷನ್ ನಡೆಸ್ಕೊಂಡಿದ್ದಾರೆ. ಯಾರಿಗೂ ಹೇಳಿಲ್ಲ. ಆದರೆ ಯಾಕೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೇಳಿದ್ದಕ್ಕೆ ಇಲ್ಲ ನಮ್ಮನ್ನು ಬಿಟ್ಬಿಟ್ಟು ನೀವು ಹೆಂಗ್ ಹೋದ್ರಿ, ಶರತ್ ಹತ್ರಕ್ಕೆ ನೀವು ಹೆಂಗ್ ಹೋದ್ರಿ, ಯಾಕೆ ಹೋದ್ರಿ ಅಂತ ಹೇಳಿದ್ರು. ಅವರಿಗೆ ಸ್ವತಂತ್ರ ಬಂದು ಎಷ್ಟು ವರ್ಷ ಆಗೈತೆ ಅಂತ ಹೇಳ್ಬಿಟ್ಟು ಮೋಸ್ಟ್ಲಿ ಡೇಟ್ ಗೊತ್ತಿಲ್ಲ ಅನಿಸ್ತದೆ. ಅರ್ಥ ಆಯ್ತಾ? ಶಾಸಕರ ಹತ್ರ ನಾವೆಲ್ಲ ಶಾಸಕರ ಹತ್ರ ಊರ್ ಕೆಲ್ಸಕ್ಕೆ ಹೋಗಿ ಕೇಳೋಕೆ ಹೋಗಿದ್ದಕ್ಕೆ ಯಾಕೆ ಹೋದ್ರಿ ಅಂತ ಹೇಳ್ಬಿಟ್ಟು ಅಷ್ಟು ಮಾತ್ರಕ್ಕೆ ನೋಡೋ ನಿರ್ದೇಶಕಗಳು ನೀವು ಯಾರನ್ನೂ ಕೇಳಿದ್ರೆ ಒಂದು ಮನೆಯಲ್ಲಿ ಕೂತ್ಕೊಂಡು ಸೆಲೆಕ್ಷನ್ ಮಾಡಿಬಿಟ್ಟು ಇವತ್ತು ಮೊನ್ನೆ ಸೊಸೈಟಿ ಎಲೆಕ್ಷನ್ನು ಅಧ್ಯಕ್ಷರ ಎಲೆಕ್ಷನ್ ಆಗಿದೆ. ಅದಕ್ಕೆಲ್ಲ ಬೇಸತ್ತು ಕಾಂಗ್ರೆಸ್ ಅವರು ಎಲ್ಲರೂ ನಮ್ಮ ಶಾಸಕರು ಇಷ್ಟೆಲ್ಲ ಒಳ್ಳೆ ಶಾಸಕರು ಸಿಕ್ಕಿರೋವಾಗ ಕೆಲಸಗಳು ಮಾಡೋದು ಬಿಟ್ಬಿಟ್ಟು ಪ್ರತಿ ದಿವಸ ರಾಜಕೀಯ ಮಾಡೋ ಕೆಲಸಗಳು ನಾಲ್ಕು ಜನ ಇಳಿದ್ಬಿಟ್ಟಿದ್ದಾರೆ. ಅದೇನಕ್ಕೆ ಅವರು ಆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಆಶ್ಚರ್ಯಕ್ಕೆ ಬೀಳ್ತಾ ಇದ್ದಾರೆ. ಇವತ್ತು ಇಂಥ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾವಾಗ ಇವತ್ತು ಐವತ್ತು ವರ್ಷದಿಂದ ನಮ್ಮ ವ್ಯವಸಾಯ ಸೇವಾ ಸಹಕಾರ ಸಂಘ ನಾವು ಈ ಸೊಸೈಟಿಯಲ್ಲಿ ಅಧ್ಯಕ್ಷರುಗಳಾಗಿದ್ವಿ, ನಿರ್ದೇಶಕಗಳಾಗಿದ್ವಿ. ನಮ್ಮ ರಾಮಕೃಷ್ಣಪ್ಪನ ನಿರ್ದೇಶಕನಾಗಿದ್ದ. ಇವತ್ತು ಆ ಟೈಮಲ್ಲಿ ನಮಗೆ ಸೊಸೈಟಿ ನಾವು ಪ್ರೆಸಿಡೆಂಟ್ ಆಗಿದ್ದಾಗೆ ಮೇಲೆ ಬಿಲ್ಡಿಂಗ್ಗಳು ಕಟ್ಟಿದ್ವಿ. ಇಲ್ಲಿ ಕೆಳಗಡೆ ಗೋಡನ್ ಸಮೇತ ನಮ್ಮ ಪೀರಿಯಡಲ್ಲೇ ನಾವು ಕಟ್ಟಿದ್ದೀವಿ. ಆ ಥರ ಅಧಿಕಾರ ಇದ್ದಾಗ ನಾವು ಅದೇ ಅದನ್ನ ಏನು ಬೇಕೋ ಕೆಲಸಗಳು ಒಳ್ಳೆ ಕೆಲಸಗಳು ಮಾಡ್ಕೊಂಡ್ ಬಂದಿದ್ದೀವಿ. ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಸೊ ನಮ್ಮ ಸೊಸೈಟಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಇರಬೇಕಾದ್ರೆ ನಮ್ಮ ಪೀರಿಯಡಲ್ಲಿ ನಾವು ಭಾರಿ ಕೆಲಸಗಳು ಮಾಡ್ಕೊಂಡ್ ಬಂದಿರೋದಕ್ಕೆ ಇವೆಲ್ಲ ಆಗಿರೋದು. ಯಾಕಂದರೆ ನಮ್ಮ ಗ್ರಾಮಸ್ಥರಲ್ಲಿ ಅಷ್ಟೇ ಏನು ಕೆಲಸಗಳಿದ್ರೂ ಒಂದೇ ಒಗ್ಗಟ್ಟಾಗಿ ಹೋಗಿ ನಾವು ಕೆಲಸಗಳು ಅವ್ರನ್ನ ಕರ್ಕೊಂಡು ಹೋಗಿಲ್ಲ ಅಂತ ಹೇಳ್ಬಿಟ್ಟು ಮಾತ್ರಕ್ಕೆ ನಮಗೆ ಈ ಥರ ಮಾಡಿದ್ದಾರೆ. ಅದು ಯಾಕೆ ಅವ್ರ ದೇವರು ಆ ಥರ ಅವ್ರಿಗೆ ಅವತ್ತು ಬುದ್ಧಿ ಕೊಟ್ಟಿದ್ರ ಅನ್ನೋದು ನಮ್ಗೆ ಅರ್ಥ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇವತ್ತು ಈ ನಮ್ಮ ನಿರ್ದೇಶಕರುಗಳೆಲ್ಲನೂ ಇವತ್ತು
ಆಗಿರೋದಕ್ಕೆ ಮುಂದಿನ ದಿನಗಳಲ್ಲಿ ಈ ನಮ್ಮ ನಾವು ಪೀರಿಯಡಲ್ಲಿ ಏನೇನು ಕೆಲಸ ಮಾಡ್ಕೊಂಡು ಹೋಗಿದ್ವಿ, ನಮ್ಮ ರಾಮಕೃಷ್ಣಪ್ಪನ ನಾವು ಇಲ್ಲಿ ಡೈರೆಕ್ಟರ್ಗಳು ಪ್ರೆಸಿಡೆಂಟ್ ಆಗಿದ್ದಾಗ ಅದೇ ಥರ ಇವ್ರೂ ಎಲ್ಲ ಮಾಡ್ಕೊಂಡು ಹೋಗ್ಲಿ, ಇನ್ನ ಬೆಳ್ಕೊ ಬೆಳವಣಿಗೆ ಚೆನ್ನಾಗಿ ಆಗ್ಲಿ ಕೋಆಪರೇಟಿವ್ ಸೊಸೈಟಿ ಅಂತ ಹೇಳ್ತಾ, ನೂರು ಜನ ಒಂದು ಹತ್ರ ಕುತ್ಕೊಂಡಿದ್ದಾಗ ಅವರು ಒಂದು ಹತ್ತು ಹದಿನೈದು ಜನ ಇಲ್ಲ ಸೊಸೈಟಿ ಎಲೆಕ್ಷನ್ ಇನಾನ್ಮೆಸ್ ಆಗಿ ಮಾಡಬೇಕು, ಮೀಟಿಂಗ್ ಬನ್ನಿ ಅಂತ ಹೇಳ್ಬಿಟ್ಟು ನಮ್ಮನ್ನು ಕರೆದ್ರು. ಬಂದು ಕುತ್ಕೊಂಡಾಗ ಇನಾನ್ಮೆಸ್ ಮಾಡಿದ್ರು. ಆದರೆ ಪ್ರೆಸಿಡೆಂಟ್ ವೈಸ್ ಪ್ರೆಸಿಡೆಂಟ್ ಎಲೆಕ್ಷನ್ ನಾಲ್ಕು ಜನ ಕೂತ್ಕೊಂಡು ಮಾಡಿದ್ರು. ನಿಜವಾಗ್ಲೂ ಇಲ್ಲಿ ಮುಸ್ತಂದ್ರ ಗ್ರಾಮಸ್ಥರಿಗಿಲ್ಲ ಐದನೇ ತಾರೀಕು ಆಗ್ಬೇಕಾಗಿರೋದು ಆರನೇ ತಾರೀಕು ಇದು ಎಲೆಕ್ಷನ್. ನೋಡಿ ಇಲ್ಲಿ ಐತೆ ಡೇಟು. ಈ ಎಲೆಕ್ಷನ್ನ ನಾವು ವಿದೇಶಕ್ಕೆ ಹೋಗಿದ್ವಿ, ದುಬೈಗೆ. ನಾವು ಬರೋ ಒಳಗಡೆ ನಾವು ಆರನೇ ತ ಐದನೇ ತಾರೀಕು ನೈಟ್ ಬಂದಿದ್ದೀವಿ. ಐದನೇ ತಾರೀಕು ಮಧ್ಯಾಹ್ನ ನೋಡು ತಿದ್ದಿದ್ದಾರೆ, ಹಾಂ ಪೆನ್ನಲ್ಲಿ ತಿದ್ದಿದ್ದಾರೆ ನೋಡಿ ನೋಡಿ ಇಲ್ಲಿ.
ಚುನಾವಣೆ ಯಾವ ತಾರೀಕು?
ಏನಕ್ಕೆ ಹಂಗೆ ಮಾಡಿದ್ರು ಅನ್ನೋದು ಆಗ್ತಾ ಇಲ್ಲ. ಆರನೇ ತಾರೀಕು ಇದ್ದಿದ್ದು ಚುನಾವಣೆ ಐದನೇ ತಾರೀಕಿಗೆ ಮಾಡಿಬಿಟ್ಟಿದ್ದಾರೆ. ಏನೋ ನಮ್ಮ ಕಾಂಗ್ರೆಸ್ ಅವರೇ ಏನಕ್ಕೆ ಹಂಗೆ ಮಾಡಿದ್ರು ಅಂತ ಹೇಳ್ಬಿಟ್ಟು ಅವರೇ ಯೋಚನೆ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಸೇರಿ ನಮ್ಮ ಬಿಳಿಕೇರಿ ಇರ್ಬೋದು, ಮುತ್ಸಂದ್ರ ಇರ್ಬೋದು, ಎಲ್ಲ ಗ್ರಾಮಗಳವರೆಲ್ಲ ಬಂದಿದ್ದಾರೆ. ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಪಕ್ಕ ಕಾಂಗ್ರೆಸ್ ಅವರು, ನಾವು ಕಾಂಗ್ರೆಸ್ ಅವ್ರು ಬಂಡಾಯ ಏನಿಲ್ಲ, ನಮ್ಮ ಪಕ್ಷ ನಾವು ಕಾಂಗ್ರೆಸ್. ಮೂಲ ಕಾಂಗ್ರೆಸ್ ಇಲ್ಲ, ಎಲ್ಲ ಮಿಕ್ಸ್ ಆಗಿದ್ದಾರೆ ಕಾಂಗ್ರೆಸ್ ಅವರು. ಬಟ್ ಏನಕ್ಕೆ ಹಂಗೆ ಮಾಡಿದ್ರ ಅಂತ ಹೇಳ್ಬಿಟ್ಟು ನಮ್ಗೆ ಅರ್ಥ ಸಿಗ್ತಾ ಇಲ್ಲ.
ಸರ್, ಯಾರನ್ನು ಹೊಣೆಗಾರರು ಸರ್? ಯಾರನ್ನು ಹೊಣೆಗಾರ ಮಾಡ್ತಾ ಇದ್ರ ನೀವು ಅಂತ ಗೊತ್ತಾಗ್ತದೆ.
ಹೊಣೆಗಾರ ಅದರಲ್ಲಿ ಗೊತ್ತಾಗ್ತದಲ್ಲ, ಮೊನ್ನೆ ಮಾಡಿರೋದನ್ನ ಓಪನ್ ಮಾಡ್ರಿ. ಅವ್ರು ಹತ್ತು ಜನ ಏಳೆಂಟು ಜನ ಇದ್ದು ಮಾಡಿಕೊಂಡಿದ್ದಾರಲ್ಲ ಮನೆಯಲ್ಲಿ ಕೂತ್ಕೊಂಡು, ಅದನ್ನು ವಿಡಿಯೋ ಓಪನ್ ಮಾಡ್ಕೊಂಡ್ರೆ, ಫೋಟೋ ಓಪನ್ ಮಾಡ್ಕೊಂಡ್ರೆ ಅವರೇ ಬರ್ತಾರಲ್ಲ. ನನ್ನ ಬಾಯಿಂದ ಒಳ್ಳೆ ಗುಣವಾದಂಥವ್ರ ಹೆಸರುಗಳು ನನ್ನ ಬಾಯಿಂದ ಯಾಕೆ ಹೇಳ್ಬೇಕು? ಕೃಷ್ಣಾರೆಡ್ಡಿ ಬಣ ಅಂತ ಹೇಳ್ಬಿಟ್ಟು ನಾನು ಯಾವತ್ತೂ ನಾವು ಹೇಳ್ಕೊಳಕ್ ಹೋಗಲ್ಲ. ನಮ್ಮ ಇಲ್ಲಿ ಇರೋ ಗ್ರಾಮಸ್ಥರದೆಲ್ಲರೂ ಒಂದೇ ಯೂನಿಟ್ ಆಗಿರೋ ಅಂತ ಬಣ ಏನಿಲ್ಲ, ಎಲ್ಲ ನಮ್ಮ ನಾಯಕರುಗಳು. ಯಾಕಂದ್ರೆ ಸರ್ವಿಸ್ಗಳು ಒಳ್ಳೆ ಎಲ್ಲ ಸರ್ವಿಸ್ಗಳು ಮಾಡಿರೋ ಅಂತ ಬಂಡಿಗಳೇ. ಒಂದು ಹತ್ತು ಟೈರ್ಗಳು ಸರ್ವಿಸ್ಗಳಾಗಿ ರೀಬೆಲ್ಟ್ಗಳಾಗಿ ಕುತ್ಕೊಂಡಿರೋರು ಹೊಸಬರಲ್ಲ ಯಾರು ಇಲ್ಲ ಇಲ್ಲಿ. ಇಂಥವನ್ನೇ ಕಡೆಗಣಿಸಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಅವರು ಯೋಚನೆ ಮಾಡ್ಕೊಳ್ತಾರೆ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ.
ಶಾಸಕರ ಹತ್ರ ನೀವು ಹೋಗಿದ್ರ ಅಂತ ಒಂದೇ ಕಾರಣ.
ಹಾ, ನಾವು ನೂರು ಜನ ಹೋಗಿದ್ದಕ್ಕೆ ಒಂದೇ ಕಾರಣಕ್ಕೆ ಹೆಂಗೋದ್ರು ಅವರು ನಮ್ಮನ್ನು ಬಿಟ್ಬಿಟ್ಟು ಅಂದ್ರು. ಅವ್ರು ಸ್ವತಂತ್ರ ಇನ್ನೂ ಬಂದಿಲ್ಲ ಅಂದ್ಕೊಂಡ್ಬಿಟ್ಟಿದ್ದಾರೆ. ಸ್ವತಂತ್ರ ಬಂದು ಎಷ್ಟನೇ ಇಸ್ವಿ ಅವರು ಇವಾಗ ಇನ್ನೂ ಬಂದಿಲ್ಲ ಅಂದ್ಕೊಂಡ್ಬಿಟ್ಟಿದ್ದಾರೆ. ಇವರು ಬ್ರಿಟಿಷ್ ಅವ್ರು ಇದ್ದಂಗಿದ್ದಾರೆ ಮೋಸ್ಟ್ಲಿ. ಹಾ.
ನಮ್ಮ ಮುತ್ಸರ ವ್ಯವಸಾಯ ಸೇವಾ ಸಹಕಾರ ಸಂಘದ ಸಂಸ್ಥೆಗೆ ನಿರ್ದೇಶಕರಾಗಿ ಆಯ್ಕೆಯಾಗಿರ್ತಕ್ಕಂಥ ಆರ್ ಶ್ರೀನಿವಾಸ್ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಾವು ಇಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಬಹಳ ವರ್ಷಗಳಿಂದ ದುಡ್ದಿರೋಂಥವ್ರು. ಇಲ್ಲಿ ಯಾರಾದ್ರೆ ಸೇರಿದಾರೋ ಪ್ರತಿಯೊಬ್ಬರು ಒಂದ್ ಸ್ವಲ್ಪ ಜನ ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ದುಡ್ದವರು, ಇನ್ನು ಸ್ವಲ್ಪ ಜನ ಮುಂಚೆಯಿಂದನೂ ಬಚ್ಚೇಗೌಡರು ಮತ್ತೆ ಶರತ್ ಬಚ್ಚೇಗೌಡರಿಗೋಸ್ಕರ ದುಡ್ಕೊಂಡ್ ಬಂದಿರುವಂತವ್ರುಗಳನ್ನೇ ಅವ್ರಲ್ಲೆಲ್ಲರೂ ಕಡೆಗಣಿಸ್ಕೊಂಡು ಕೆಲವರು ಇದು ನಮ್ಮ ಹಿಡಿತದಲ್ಲೇ ಇರ್ಬೇಕು ಈ ಗ್ರಾಮ ಅಂತ ಅನ್ಬಿಟ್ಟು ಇಲ್ಲಿ ಶಾಸಕರು ಚೇಂಜ್ ಆದ್ರು, ಸಚಿವರು ಚೇಂಜ್ ಆದ್ರು, ಗೌರ್ಮೆಂಟ್ ಚೇಂಜ್ ಆಯ್ತು. ಬಟ್ ಯಾರೇ ಬಂದ್ರು ಕೂಡ ಇಲ್ಲಿ ನಾವೇ ಹಚ್ಚಾಕೊಂಡ್ಬಿಟ್ಟಿದ್ದಾರೆ ನಾಯಕರು ಅಂತ ಅಂದ್ಬಿಟ್ಟು ಹಣೆ ಮೇಲೆ ಹಚ್ಚಾಕೊಂಡ್ಬಿಟ್ಟು ನಾವೇ ಇಲ್ಲಿ ನಮ್ಮ ಹೇಳಿದ ನಾವು ಹಾಕಿದ ಹೆಜ್ಜೆ ದಾರಿನಲ್ಲೇ ನಡಿಬೇಕು ಅನ್ನೋ ತರ ಸೃಷ್ಟಿ ಮಾಡ್ಕೊಂಡು ಯಾರಾದ್ರೆ ಕೆಲವರು ನಡೀತಾ ಇದಾರೋ. ಮೊನ್ನೆ ಈ ಸೊಸೈಟಿ ಎಲೆಕ್ಷನ್ ಇದಾದವಾಗ ನಾವು ಯಾರಿಗೆ ನಿಲ್ಲಿಸ್ಬೇಕು ಅಂತ ಅಂದ್ಬಿಟ್ಟು ಸಭೆ ಇಟ್ಕೊಂಡು ಅವ್ರ ಖುದ್ದು ಅವ್ರ ಮನೆಗಳನ್ನಲ್ಲೇ ಯಾರೋ ಬೇಕಿರೋಂತ ಒಂದ್ ಎಂಟತ್ತು ಜನ ಕರ್ಸ್ಕೊಂಡು ಅವ್ರನ್ನ ಮಾಡ್ತಾ ಇದ್ರು. ನಮ್ಮನ್ನ ಯಾರು ಪರಿಗಣನೆ ತಗೊಂಡಿಲ್ಲ. ಇಲ್ಲಿ ಪ್ರತಿಯೊಬ್ರು ದುಡ್ದಿರೋರು ಇದ್ದಂಗೆ ಇಂಥವ್ರುಗಳನ್ನ ಪರಿಗಣನೆಗೆ ತಗೊಂದಿರ ಏನ್ ಮಾಡಿದ್ರು ಅವರೇ ಮಾಡ್ಕೊಂತ ಇದ್ರು. ನಾವೇನ್ ಮಾಡಿದ್ರಿ, ಸ್ವಾಭಿಮಾನಿಗಳು ಎಲ್ಲಾರು ಏನ್ ನಮ್ಮನ್ನೆಲ್ಲ ಲೆಕ್ಕಕ್ಕೆ ತಗೊಂತ ಇಲ್ಲ, ಇವರೇ ಮಾಡ್ತಾ ಇದಾರಲ್ಲ ಅಂತ ಅನ್ಬಿಟ್ಟು ನಾವೆಲ್ಲ ಒಂದು ಒಗ್ಗಟ್ಟಾಗಿ ಸೇರ್ಬಿಟ್ಟು ನಾಮಿನೇಷನ್ ಹಾಕ್ಬಿಟ್ಟು ಸಪರೇಟ್ ಆಗಿ ನಾವು ಸಿಂಡಿಕೇಟ್ ಮಾಡ್ಬಿಟ್ಟು ಕಾಂಗ್ರೆಸ್ನಲ್ಲೇ ಬಂಡಾಯವಾಗಿ ಮಾಡ್ಬೇಕು ಅಂತ ಅಂದ್ಬಿಟ್ಟು ಈ ಚುನಾವಣೆ ಮಾಡಕ್ ಹೊರಟ್ರಿ. ಇದ್ರಲ್ಲಿ ವಿಪರ್ಯಾಸ ಏನಪ್ಪಾ ಅಂತಂದ್ರೆ, ನಮ್ಮನ್ನ ಯಾರಾದ್ರೆ ನಮ್ಮ ಮನೆ ಬಾಗಿಲಿಗೆ ಬಂದ ಅವತ್ತು ಬೇಡ ಹಂಗ್ ಮಾಡೋದ್ ಬೇಡ, ನಾವೆಲ್ಲ ಒಟ್ಟಾಗಿರೋಣ, ಇನ್ ಮುಂದೆ ಹಂಗ ಆಗಲ್ಲ, ನಾವೆಲ್ಲ ಒಗ್ಗಟ್ಟಾಗಿರ್ತೀರಿ, ನಿಮ್ಗೆಲ್ರಿಗೂ ಬೆಂಬಲವಾಗಿರ್ತೀರಿ ಅಂತ ಕರ್ಕೊಬಂದು ನಾಮಿನೇಷನ್ ವಾಪಸ್ ತಗೊಂಡು ನಮ್ಮನ್ನ ಜೊತೆನಲ್ಲಿ ಇನ್ಕ್ಲೂಡಿಂಗ್ ಆ ಬಿಜೆಪಿ ಅವ್ರನ್ನು ಕೂಡ ಇನ್ಕ್ಲೂಡಿಂಗ್ ಮಾಡಿ ಎಲ್ಲಾರ್ನು ಚುನಾವಣೆನೇ ಇಲ್ದಿರ ಮಾಡಿದ್ರು. ಸರಿ, ಸಂತೋಷ, ಒಮ್ಮತದಲ್ಲಿ ಎಲ್ರೂ ಮಾಡ್ಕೊಂಡು ಹೋಗ್ತಿರಲ್ಲ ಅನ್ಕೊಂಡಿದ್ರೆ ಅದಾದ್ಮೇಲೆ ಅಧ್ಯಕ್ಷ ಸ್ಥಾನ ಮಾಡುವಾಗ ಯಾರು ಯಾರು ಗೆಲ್ಸ್ಕೊಂಡ್ ಬಂದಿಲ್ಲ, ಎಂಟತ್ತು ಸೀಟ್ಗಳನ್ನ ಯಾರು ಗೆಲ್ಸ್ಕೊಂಡ್ ಬಂದಿಲ್ಲ ಸ್ವಂತವಾಗಿ, ಎಲ್ಲಾರು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡಿರೋಂಥದ್ದು.
ಮಾಡಿದ್ವಿ.
ನಾವು ಒಂದ್ ಸೀಟ್ಗೆ ನಮ್ಗೆ ಸಾಕು ಅಂತ ಸಮಾಧಾನ ಸಮಾಧಾನ ಮಾಡ್ಕೊಂಡು ಸುಮ್ಮನಾದ್ರಿ.
ಎರಡು ಸೀಟು.
ಇನ್ನೊಂದ್ ಸೀಟ್ನ ನಮ್ಮ ಶಾಸಕರು ನಮ್ಗೆ ಭರವಸೆ ಕೊಟ್ಟಿದ್ದಾರೆ, ನಮ್ಗೆ ಇನ್ನೊಂದು ನಾಮಿನಿ ಶಾಸಕರ ನಾಮಿನಿನಲ್ಲಿ ಮತ್ತೊಂದು ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾವು ಅದ್ರ ಅದ್ರದ ಅಹವಾಲಾಗಿ ಮತ್ತೆ ಗ್ರಾಮದ ಕೆಲವೊಂದು ವಿಷಯಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನಮ್ಮ ಶಾಸಕರು ಬರಲಿ ನಾವು ಹೋಗಿದ್ರೆ, ಇಡೀ ತಾಲೂಕಿಗೆ ಅವರೇ ಶಾಸಕರು, ಅಲ್ಲಿಗೆ ಹೋಗಿದ್ರೆ ಇದಕ್ಕೆ ಕೆಲವರು ಶಾಸಕರನ್ನ ಜಿ ಪಿ ಎ ಹೋಲ್ಡರ್ಗಳ ತರ ಇದ್ದಾರೆ, ಅವ್ರುಗಳು ನಮ್ಮನ್ನ ಬಿಟ್ಬಿಟ್ಟು ನೀವು ಹೋದ್ರೆ ನಿಮ್ಮನ್ನ ನಾವೇನು ಕರಿತೀರಿ ಅಂತ ಅಂದ್ಬಿಟ್ಟು ಇಲ್ಲಿ ಸೊಸೈಟಿದು ಅಧ್ಯಕ್ಷ ಸ್ಥಾನ ಮಾಡ್ಬೇಕಾದ್ರೆ ಅಧ್ಯಕ್ಷರನ್ನ ಯಾರು ಮಾಡ್ತಾರೆ? ಎಲ್ಲ ನಿರ್ದೇಶಕರು ಸೇರ್ತಾನೆ ಮಾಡ್ತಾರೆ. ಈ ನಿರ್ದೇಶಕರನ್ನ ನಾವೆಲ್ಲ ಒಮ್ಮತದಿಂದ ಮಾಡ್ಕೊಂಡ್ಮೇಲೆ ಕನಿಷ್ಠ ಪಕ್ಷ ಎಲ್ಲಾರನ್ನೂ ನೀವು ಕರೆಯಕ್ಕಾಗ್ದಿದ್ದಾಗ ಒಬ್ಬ ನಿರ್ದೇಶಕರು ಇದಾರಲ್ಲ ನಮ್ಮಲ್ಲಿ ಕೂಡ, ಅವ್ರನ್ನೇ ಒಂದು ಕರೆಯುವಂತ ಸೌಜನ್ಯ ಕೂಡ ಇಲ್ಲ ಅಂತಂದ್ರೆ ಎತ್ತ ನಡೀತಾ ಇದೆ, ನಮ್ಮ ದೇಶದ ಸ್ವಾತಂತ್ರ್ಯ ಯಾವ ಕಡೆಗೆ ಹೋಗ್ತಾ ಇದೆ ಅನ್ಬಿಟ್ಟು ನಮ್ಗೊಂದು ಆಶ್ಚರ್ಯ ಆಗಿದೆ. ನಾನು ಈ ಒಂದು ನಿಮ್ಮ ಮಾಧ್ಯಮದವ್ರ ಮುಖಾಂತರ ನಮ್ಮ ಶಾಸಕರಲ್ಲಿ ಕೂಡ ಒಂದು ಸಣ್ಣ ಮನವಿ ಮಾಡ್ಕೊಂತ ಇದ್ದೀನಿ. ಯಾಕಂದ್ರೆ ಅವ್ರು ಏನಾದ್ರೂ ಅಪಾರ್ಥ ಮಾಡ್ಕೊಂಡ್ರು ಪರವಾಗಿಲ್ಲ, ನಾನು ಸಹ ನನ್ನ ವಯಸ್ಸು ಚಿಕ್ಕದಾದ್ರೂ ಕೂಡ ನಮ್ಮ ಶಾಸಕರಿಗಿಂತನೂ ಹೆಚ್ಚಿನ ವರ್ಷಗಳಿಂದ ಹೊಸಕೋಟೆ ತಾಲೂಕು ನಾನು ರಾಜಕಾರಣ ನೋಡ್ತಾ ಇದ್ದೀನಿ. ಇಲ್ಲಿ ಮಾಡ್ತಿರ್ತಕ್ಕಂಥ ಪ್ರತಿಯೊಬ್ರು ಈ ರೈತರ ಹತ್ರ ಎತ್ತುಗಳಿರುತ್ತೆ, ಕತ್ತು ಕೊಟ್ಟಿದ ತಕ್ಷಣ ಕಾಡು ಮರ ಕೊಡುತ್ತೆ, ಇಲ್ಲ ನೇಗಿಲು ಬಂದಿದ ತಕ್ಷಣ ಕತ್ತು ಕೊಡ್ತದೆ. ಇನ್ನು ಕೆಲವು ಎತ್ತುಗಳಿರುತ್ತೆ ಶೋಕಿ ಎತ್ತುಗಳು, ಬರೀ ಆರಗಳು ಬಂದ್ರೆ ಶಾಲುವಗಳು ಬಂದ್ರೆ ಕತ್ತು ಕೊಡ್ತದೆ. ಇಲ್ಲಿರುವಂತ ಪ್ರತಿಯೊಬ್ರು ಕಾಡು ಮರ ಎತ್ಕೊಂಡಿರೋಂಥ ಎತ್ತುಗಳು ಪ್ರತಿಯೊಬ್ರು ಹಿಂದ್ಗಡೆ ಇದ್ದು ದುಡ್ದಿರೋ ಅಂತವ್ರು. ನಮ್ಮ ಶಾಸಕರಲ್ಲಿ ನಾನು ಒಂದು ಮನವಿ ಮಾಡೋದು, ದಯವಿಟ್ಟು ಸರ್ ಬಿಳಿ ಬಟ್ಟೆಗಳನ್ನ, ಮೆಟ್ರೋ ಶೂಗಳನ್ನ, ಇನೋವಾ ಕಾರುಗಳನ್ನ ಅಷ್ಟೇ ನೋಡ್ಬೇಡ್ರಿ, ಹಿಂದ್ಗಡೆ ಇರ್ತಕ್ಕಂಥ ಹವಾಯಿ ಚಪ್ಪಲಿಗಳನ್ನ, ಟ್ರ್ಯಾಕ್ಟರ್ ಜೆ ಸಿ ಬಿಗಳನ್ನ ಗಮನಿಸ್ರಿ ಅಂತ ಕೇಳ್ತೀರಿ. ಯಾಕಂದ್ರೆ ನಾವು ಮಾಡಿರೋಂಥ ಈ ಶ್ರೀನಿವಾಸ್ ಕೂಡ ಜೆ ಸಿ ಬಿ ಇಂದ ಬಂದಿರೋರು, ಮಣ್ಣಿಂದ ಬಂದಿರೋಂಥ ವ್ಯಕ್ತಿ. ಇಂಥ ವ್ಯಕ್ತಿ ನಾವು ನಿರ್ದೇಶಕರಾಗಿ ನಾವೆಲ್ಲರೂ ಒಮ್ಮತದಿಂದ ಮಾಡಿದಿರಿ. ನಿನ್ನೆ ಅಧ್ಯಕ್ಷರು ಉಪಾಧ್ಯಕ್ಷರು ಮಾಡಿರೋಂಥವ್ರು ಅವ್ರಿಗೂ ಸಹ ಚೆನ್ನಾಗಿರ್ಲಿ, ಅಭಿನಂದನೆಗಳು. ಆದ್ರೆ ಅವ್ರನ್ನ ಮಾಡ್ಬೇಕಾದ್ರೆ ನಮ್ಮೆಲ್ಲರನ್ನು ಪರಿಗಣನೆ ತಗೊಂಡು ಮಾಡಿದ್ರೆ ಚೆನ್ನಾಗಿರೋದು. ನಾವೆಲ್ಲರೂ ನಿಮ್ ಜೊತೆ ಬೆರಿಬೇಕನ್ನ ಸಂತೋಷ ಆಸೆಯಿಂದ ಬಂದ್ರೆ ನೀವು ನಮ್ಮನ್ನ ಬಹಳ ದೂರ ಬಿಸಾಕಿದ್ರಿ. ಈ ಇಷ್ಟೊಂದು ಇದನ್ನ ದುರಹಂಕಾರದ ಪರಮಾವಧಿ ಅಂತ ಕೂಡ ನಾನು ಈ ಸಮಯದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ನಾನು ನಮ್ಮ ಮೊನ್ನೆ ಶಾಸಕರಲ್ಲಿ ಹಿರಿಯರ ಅಂತ ಬಚ್ಚೇಗೌಡರಲ್ಲಿ ಮನವಿ ಮಾಡ್ಕೋತೀನಿ. ದಯವಿಟ್ಟು ಹಿಂದ್ಗಡೆ ಇರ್ತಕ್ಕಂಥವ್ರು ಎರಡನೇ ಲೈನ್, ಮೂರನೇ ಲೈನ್, ನಾಲ್ಕನೇ ಲೈನ್ ಅಲ್ಲಿ ಇರ್ತಕ್ಕಂಥ ದುಡಿತಕ್ಕಂಥ ಜೀವಿಗಳಿಗೆ ಅವ್ರನ್ನ ಸ್ವಲ್ಪ ದಯವಿಟ್ಟು ಗುರುತಿಸ್ರಿ. ಇಲ್ಲಿ ಯಾರೂನು ಬೈ ಬರ್ತು ಹಣೆ ಮೇಲೆ ನಾಯಕರು ಅಂತ ಪಟ್ಟಿ ಹಾಕೊಂಡ್ ಬಂದಿಲ್ಲ. ಯಾರಿಗೂ ಯಾವ್ದು ಶಾಶ್ವತ ಅಲ್ಲ. ಬಹಳಷ್ಟು ಜನ ಬಂದವ್ರು ಬಂದವ್ರು ಹೋಗ್ಬಿಟ್ಟಿದ್ದಾರೆ. ನದಿ ಹರ್ದಂಗ್ ಹರಿತಾ ಇರ್ತದೆ, ಯಾರು ಶಾಶ್ವತ ಕೂತ್ಕೊಳ್ಳೋದಿಲ್ಲ. ಅಲೆಕ್ಸಾಂಡರ್ ಸತ್ತೋಗ್ಬಿಟ್ಟ ಸಾಯೋವಾಗ ಎರಡು ಕೈಗಳ ಮೇಲೆ ಎತ್ಬಿಟ್ಟು ಸತ್ತಂತೆ. ಯಾಕಂದ್ರೆ ನಾನು ಎಲ್ಲಾ ದೇಶಗಳ ಮೇಲೆ ಪರ್ಯಟನೆ ಮಾಡಿದ್ರು ಕೂಡ ಹೋಗ್ತಾ ನಾನು ಏನು ಎತ್ಕೊಂಡಿಲ್ಲ, ಬರೀ ಕೈಲಿ ಓದ್ತಾ ಇದೀನಿ ಅಂತ ತೋರ್ಸೋದಕ್ಕಂತೆ. ದಯವಿಟ್ಟು ಅದನ್ನ ಎಲ್ಲಾರು ಅರ್ಥ ಮಾಡ್ಕೊಂಡ್ರಿ. ಯಾರು ಏನು ಎತ್ಕೊಂಡೋಗಲ್ಲ. ಇರೋ ದಿವಸ ಎಲ್ಲ ಜನಗಳ ಜೊತೆ.